ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಮ್ಮ Sirahudugaru ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡಿ. ಬೆಳಗ್ಗೆಯಿಂದ ಬೇಜಾರು ಬೇಜಾರು ಬೇಜಾರು. ನೆನ್ನೆ ಮಾಡಿರೋ ಕಿತಾಪತಿಗೆ ನಮ್ಮ ಅಜ್ಜಿ ಸರಿಯ ಬೈಸ್ಕೊಂಡು ಹಿಂಗ್ ಕೂಕೊಂಡಿದ್ದೀನಿ. ನಿಮ್ಗೊಂದು ಗುಟ್ಟೆ ಇಲ್ಲ, ಏನೇ ಕಿತಾಪತಿ ಮಾಡೋದಿದ್ರು ಮನೆಗೆ ಗೊತ್ತಾಗದಿದ್ದಂಗೆ ಕಿತಾಪತಿ ಮಾಡ್ಬೇಕು. ಮನೆಗೆ ಗೊತ್ತಾಗಂಗೆ ನಾನು ಕಿತಾಪತಿ ಮಾಡಿದ್ರೆ, ತರಲೆ ಮಾಡಿದ್ರೆ ಇದೇ ಗತಿನಿ. ಅವನಲ್ಲಿ ಓ ನಾನಿಲ್ಲಿ ಓ, ಮಾತಿಲ್ಲ ಕಥೆಯಿಲ್ಲ. ಎದುರೆದುರು ಬಂದಾಗ ಬೈಸ್ಕೊಂಡು ಓಡ್ ಬಂದಾಗ ಅಲ್ಲಿ ಅವನು ನಾನಿಲ್ಲಿ ಅವನಲ್ಲಿ ಓ, ನಾನಿಲ್ಲಿ. ಫೋನ್ ಮಾಡೋಣ, ಏನ್ ಮಾಡ್ತೈತು
ಪಾಪ ಇದೆಯಾ ಎಲ್ಲ ನಾವು ಹೋಗಿದ್ಯಾ ಅಂತ ನೋಡಕ್ ಬಂದೆ.
ಅಮ್ಮ ತಾಯಿ ಪುಣ್ಯ ಪ್ರೀತಿ, ಬೆಳಗ್ಗೆಯಿಂದನೂ ತಿಂದು ಇಲ್ಲ ಮನೆಕೊಂಡು ಇಲ್ಲೇ ಎದ್ದು ಇಲ್ಲ ಕೂಕೊಂಡಿದ್ದೀನಿ ನೋಡಲ್ಲಿ.
ಹಿಂಗೆ ಇರ್ಬೇಕು, ಏನನ್ ಕಾಲ್ ತೆಗ್ದು ಆಶಿಕ್ ಹೋದೆ ಏನಲ್ಲ ಮತ್ತೆ.
ನೋಡು, ಇನ್ಮ್ಯಾಲೆ ಅಕ್ಕೆಲೆ ನಾನು ತರಲ್ಲ, ಶಾಂಪೂ ತರಲ್ಲ, ಟೀ ಸೊಪ್ಪು ತರಲ್ಲ, ಸಕ್ಕರೆ ತರಲ್ಲ, ಸೌದೆ ತರಲ್ಲ, ನೀರ್ ತರಲ್ಲ, ಏನು ತರಲ್ಲ, ಎಲ್ಲ ನೀನೇ ತರಬೇಕು.
ಅವೆಲ್ಲ ತರಲ್ಲ ಅಂದ್ರೆ ನಿಮ್ಮ ಅಪ್ಪ ತಾನೆ ಹೋಗಿ.
ನಮ್ಮ ಅಪ್ಪನ ಕರ್ಸ್ಕೊಂಡು ತರಿಸ್ಕ.
ಹಾ ಹಾ ಅಪ್ಪಣ್ಣಿ, ಆಲೆ ಹೆಂಗ್ ಮಾತಾಡೋದ್ ಕಲ್ತಿದ್ಯಾ? ಯಾರು ಕೊಡ್ತಾರೆ ಹಿಂಗ್ ಮಾತಾಡು ಗುಂಡಜ್ಜೇನು ಅಂಬಲ್ಲ ಅಂತಂದು. ಅವೆಲ್ಲ ಕನ್ಸಕ್ ತಿಳ್ಕೊಬೇಕು ಏನಲ್ಲ ಮತ್ತೀಗ.
ಅಲ್ಲ ಕಣಜ್ಜಿ, ನಾನು ಕಾಲ್ ತೆಗ್ದು ಈಶಕ್ ಹೋಗ್ಬೇಡ ಅಂತೀಯಲ್ಲ, ಅವು ಮಾತ್ರ ತರಕ್ ಹೋಗ್ಬೇಕು ನಿನಗೆ. ನೀನು ಹೋಗು, ತಗೊಂಡ್ ಬಾ, ನಾನು ಮನೆಗೆ ಆರಾಮಾಗಿರ್ತೀನಿ. ಇನ್ನೇನು ಬಾತ್ರೂಮ್ಗೂ ಈ ಹುಚ್ಚೋಯಕ್ಕೂ ಎಲ್ಲ ಹೋಗಂಗಿಲ್ವಲ್ಲ, ಬಾತ್ರೂಮ್ ಐತಲ್ಲ.
ನೀನಿದ್ಯಾ ನೀನು?
ಹ್ಞೂ, ಮತ್ತೀಗ ನಾನು ಇರಕ್ಕೆ ಹೇಳ್ತಿರೋದು.
ನಿಂತ ಯಾವಳು ಮಾತಾಡ್ತಾಳೆ?
ಆಹಾ, ಇಂಥವ್ ಕಾಲ ಮಾತ್ರ ಮಾತಾಡಲಿ ಒಜ್ಜಿ. ಹಾ, ಓಡ್ ಬಂದ್ಬಿಡ್ತೈತಿ. ಕಾಲ ಏ ಕಪ್ಪರ್ತಿ ಮನೆ, ಎಲ್ಲಿದ್ಯಾ? ಮನೆಗೆ. ಏನ್ ಮಾಡ್ತಿದ್ಯಾ? ಏನ್ ಮಾಡೋಣ, ಟಿವಿ ನೋಡ್ತಿದ್ದೀನಿ. ಬಾರ್ಲ ನಮ್ಮಂತಕ್ಕೆ. ಬಂದ್ರೆ ಏನಲ್ಲ ನಮ್ಮಮ್ಮ ಜಾಡ್ಸೋದಿತೈತಿ. ಆ ಎಲ್ಗೂ ಹೋಗ್ಬೇಡ ಅಂತ ಹೇಳೈತಿ. ಹೋದ್ರೆ ಕಾಲ್ ಮುರಿತೀನಿ ಅಂದೈತಪ್ಪಣ್ಣಿ. ನೆನ್ನೆ ವಹಿಸ್ಕೊಂಡಿರೋದೇ ಸಾಲದು, ಕುರಂಗೊಳಗೆ ಒಯ್ದೈತ್ ಕಣೋ ನಮ್ಮ ಅಮ್ಮಯ್ಯ. ಹೋಗಲ್ಲ ನಮ್ಮ ಅಜ್ಜಿ ಪರ್ಕೆ ತಕೊಂಡು ಹೋಗಿ ತಾನೇ ಕುಟ್ಕೊಂಡಿದ್ದೀನಿ. ನೀನೇನ್ ಮಾಡ್ತಿದ್ಯಾ? ನಾನು ಏನ್ ಮಾಡೋಣಪ್ಪ, ಊಟ ಮಾಡ್ದೆ, ಒಂದ್ ನಿದ್ದೆ ಹೊಡ್ದೆ, ತಿರ್ಗ ಎದ್ದೆ, ಮೊಬೈಲ್ ನೋಡ್ದೆ, ನೀನ್ ನೆನಪಾದ ಏನ್ ಮಾಡ್ತಿದ್ದೆ ಅಂತ ಅದಕ್ಕೆ ಫೋನ್ ಮಾಡ್ದೆ. ಸರಿ ಕಣೋ, ನಮ್ಮಮ್ಮ ಬರ್ತೈತೆ, ಬಾಯ್. ಹಾ, ಇಕ್ಕು ಫೋನು. ಅಯ್ಯೋ ರಾಮ, ನನ್ ಯಾರಿಗ್ ತಲೆ ತಿನ್ಲಪ್ಪ, ನನಗೆ ಮಾತಾಡಿಲ್ಲ ಅಂದ್ರೆ ಬೇಜಾರು, ತಲೆನೋವು ಬರ್ತೈತಿ. ಯಾರಿಗೆ ಫೋನ್ ಮಾಡಿ ಫೋನ್ ಎತ್ತಲ್ಲ. ನಮ್ಮ ಅಮ್ಮಗೆ ಫೋನ್ ಮಾಡಿ ಬೈತು, ನಮ್ಮ ಅಪ್ಪಗೆ ಫೋನ್ ಮಾಡಿ ಮಾಡೋ ಕೆಲ್ಸ ಇಲ್ವಂತ. ಏನ್ ಮಾಡದ? ಯಾರಿಗಾದ್ರೂ ಫೋನ್ ಮಾಡಿ ಯಾಮರ್ಸ್ಬೇಕಲ್ಲ. ನಂಗೆ ನಿದ್ದೆನೂ ಗೊತ್ತಿಲ್ಲ. ಮನಿಕೆ ಮನೆ ಅಂದ್ರೆ ಹೊರಗಡೆ ಹೋದ್ರೆ ನಮ್ಮ ಅಜ್ಜಿ ಬದಿ ಬೈತೈತೆ. ಏನ್ ಮಾಡದ? ಏನ್ ಮಾಡೋದು, ಏನ್ ಮಾಡೋದು ಗೊತ್ತಾಗ್ತಿಲ್ವಲ್ಲಪ್ಪ ದೇವ್ರೇ. ನೋಡೋಣ, ಆದ್ರೆ ಮಲಿಕಂತೀನಿ, ಇಲ್ಲ ಎದ್ದೇನ ಒಂದ್ ತರಲೆ ಮಾಡಿದ್ರೆ ನಂಗೆ ನೆಮ್ಮದಿ.